Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅನ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಮ್ಮ ಊರಲ್ಲಿ, ಅಂದರೆ ಅಮ್ಮ ಮನೆಯ ಊರಲ್ಲಿ ಜಟಕಾ ಹಬ್ಬ ಅಂತ ನಡೆಯುತ್ತೆ. ಆಲ್ಮೋಸ್ಟ್ ಆಗಿ ಈ ಥರ ಹಬ್ಬಗಳು ಕೆಲವೊಂದು ಊರುಗಳಲ್ಲಿ ನಡೆಯುತ್ತೆ ಅನ್ಕೋತೀನಿ. ಅಂದರೆ ಕೋಳಿ ಕೊಯ್ಯೋದು ಮತ್ತು ಕುರಿಯನ್ನು ಕೊಯ್ಯೋದು ಹಬ್ಬ ಅಂತಾರಲ್ವ, ಸೊ ಆ ಹಬ್ಬಗಳು. ಸೊ ಆ ಹಬ್ಬ ಅಂದರೆ ಬೆಟ್ಟ ದೇವರ ಹಬ್ಬ ಅಂತ ಹೇಳ್ತಾರೆ, ಬೆಟ್ಟ ದೇವರುಗಳ ಹಬ್ಬ ಅಂತ ಹೇಳ್ತಾರೆ. ವಾಡಿಕೆ ಭಾಷೆಯಲ್ಲಿ ಬೆಟ್ಟ ದೇವರ ಹಬ್ಬ ಅಂತ ಕರೀತಾರೆ. ಅಲ್ಲೂ ಕೂಡ ಜನರೆಲ್ಲ ಓಡಾಡ್ತಾ ಇರ್ತಾರೆ, ಕೆಲಸಕ್ಕೆ ಹೋಗ್ತಾ ಇರ್ತಾರೆ ಅಥವಾ ಬೇರೆ ಬೇರೆ ಕೆಲಸಗಳಿಗೆಲ್ಲ ಹೋಗ್ತಾ ಇರ್ತಾರಲ್ವ. ಹಾಗಾಗಿ ಆ ದೇವರುಗಳು ಎಲ್ಲರನ್ನ ಕಾಯ್ಲಿ ಅಂತ ಅಂದ್ಬಿಟ್ಟು ದೇವರಿಗೆ ಪೂಜೆಯನ್ನು ಮಾಡ್ತಾರೆ ವರ್ಷಕ್ಕೊಂದ್ಸಲ. ಸೊ ಎಲ್ಲರೂ ಕೂಡ ಪೂಜೆಯನ್ನು ಮಾಡಿಸ್ತಾರೆ. ಅಲ್ಲಿ ಪೂಜೆ ಮಾಡೋರು ಇರ್ತಾರಲ್ವ, ಸೊ ಪೂಜೆ ಮಾಡೋರು ಬಂದು ಪೂಜೆಯನ್ನು ಮಾಡ್ತಾರೆ. ಹಾಗೆಯೇ ಮನೆಯಿಂದ ಎಲ್ಲರೂ ಹೂವು ಮತ್ತು ಕಾಯಿ, ಸೊ ಪೂಜೆಗೆ ಏನೇನು ಸಾಮಾನು ಕೊಡ್ತಾರಲ್ವ, ಸೊ ಆ ಪೂಜೆಯ ಸಾಮಾನು ತೊಗೊಂಡೋಗಿ ಪೂಜೆಯನ್ನು ಮಾಡಿಸ್ತಾರೆ. ಹಾಗೆಯೇ ಪ್ರತಿ ಮನೆಯವರು ಕೂಡ ಕೋಳಿ ಆಗಲಿ ಅಥವಾ ಹರಕೆ ಇದ್ದರೆ ಕುರಿಯನ್ನು ಕೊಡ್ತಾರೆ. ಸೊ ಆ ಥರ ಹಬ್ಬ. ಎಲ್ಲರ ಮನೆಯಿಂದನೂ ಕೂಡ ಸ್ವಲ್ಪ ಅಕ್ಕಿಯನ್ನು ಕೊಡ್ತಾರೆ ಮತ್ತು 101 ರೂಪಾಯಿ ದುಡ್ಡಿನ ಕೊಡ್ತಾರೆ ಅನ್ಕೋತೀನಿ. ಸೊ ಅದನ್ನೆಲ್ಲ ತೊಗೊಂಡೋಗಿ ಕೋಳಿ ಎಲ್ಲ ಕೊಯ್ದಿರ್ತಾರಲ್ವ, ಕೆಲವೊಬ್ಬರು ಕೋಳಿ ಕೊಯ್ದಿದ್ದನ್ನು ಮನೆಗೆ ತೊಗೊಂಬರ್ತಾರೆ, ಇನ್ನೊಬ್ಬರು ದೇವರಿಗೆ ಕೊಟ್ಬಿಡ್ತಾರೆ ದಾನ ಮಾಡಿ. ಸೊ ಅಲ್ಲಿ ತುಂಬ ಚಿಕನ್ ಮಟನ್ ಎಲ್ಲ ಮಾಡಿ ಬೇಯಿಸ್ತಾರೆ. ಸೊ ಎಲ್ರಿಗೂ ಊಟವನ್ನು ಹಾಕ್ತಾರೆ. ಆ ಊಟವನ್ನು ಮನೆಯಲ್ಲಿ ತರೋ ಹಾಗೆ ಇಲ್ಲ. ಅಲ್ಲಿ ಚಿಕನ್ ಮಟನ್ ಎಲ್ಲ ಬೇಯಿಸಿ ಅನ್ನ ಎಲ್ಲ ಮಾಡಿ ಸಾಂಬಾರೆಲ್ಲ ಮಾಡಿ, ಸೊ ಆಲ್ಮೋಸ್ಟ್ ಆಗಿ ಅಲ್ಲಿ ಎಲ್ಲರೂ ಗಂಡು ಮಕ್ಕಳೇ ಹೋಗ್ತಾರೆ ಊಟಕ್ಕೆ. ಸುಮಾರು 4-5 ಗಂಟೆ ಆಗತ್ತೆ. ಬಾಳೆ ಎಲೆ ತೊಗೊಂಡು ಹೋಗಬೇಕು ಪ್ರತಿಯೊಬ್ಬರು ಊಟಕ್ಕೆ ಹೋಗೋರು. ಹಾಗೆಯೇ ಸೊ ಇನ್ನೇನಾದರೂ ಮನೆಗೆ ತರಬೇಕು ಅಂದ್ಕೊಂಡ್ರೆ ಸ್ವಲ್ಪ ಬಾಕ್ಸಲ್ಲಿ ತೊಗೊಂಡು ಬರ್ಬೋದು. ಮನೆಯಲ್ಲಿ ತಂದು ಅದನ್ನು ಕೂಡ ಅಷ್ಟೇ ಹೊರಗೆ ಊಟ ಮಾಡಬೇಕು. ಮನೆಯಲ್ಲಿ ಬೇರೆ ಯಾರಾದರೂ ಗಂಡು ಮಕ್ಕಳು ಅಥವಾ ಅಪ್ಪಂದಿರು ಎಲ್ಲ ಇದ್ದರೆ, ಸೊ ಅವರು ಕೂಡ ಮನೆಗೆ ತಂದುಬಿಟ್ಟು ಹೊರಗಡೆನೇ ಊಟ ಮಾಡಿ ಇದು ಮಾಡಬೇಕು, ಬಾಳೆಹಣ್ಣನ್ನ ಬಿಸಾಕಬೇಕು. ಆ ಥರ ಹಬ್ಬ. ನಮ್ಮ ಮನೇಲೂ ಕೂಡ ಇವತ್ತು ಅಪ್ಪ ಕೋಳಿಯನ್ನು ತೊಗೊಂಡು ಹೋಗಿದ್ದಾರೆ. ಅದನ್ನು ಅಲ್ಲಿ ಕೊಡ್ತಾರಲ್ವ, ಬಲಿ ಕೊಡ್ತಾರಲ್ವ, ಆ ಥರ ಮಾಡಿಸ್ಕೊಂಡು ತೊಗೊಬರ್ತಾರೆ. ಸೊ ಸಂಜೆ ಚಿಕನ್ ಸಾರು ಮಾಡಬೇಕು.
ಹಾಗೆಯೇ ಯಾರ ಮನೆಯಲ್ಲಿ ಈ ರೀತಿಯಾಗಿ ಎಕ್ಸ್ಟ್ರಾ ಹಿಟ್ಟು ಉಳಿದಿದ್ದನ್ನು ಲೋಟದಲ್ಲಿ ಹಾಕಿ ಮಾಡ್ತೀರಾ ಅಂತ ಕಮೆಂಟನ್ನು ಮಾಡಿ. ನಾವು ಸ್ವಲ್ಪ ಹಿಟ್ಟು ಉಳಿದ್ಬಿಟ್ರೆ ಇದೇ ಥರನೇ ಮಾಡೋದು, ಲೋಟದಲ್ಲಿ ಹಾಕಿ ಮಾಡ್ತೀವಿ. ಸೊ ಇದು ಒಂದು ಹಾಕಿ ಮಾಡಿರೋದು. ಇದನ್ನು ನಾವು ಮಧ್ಯಾಹ್ನಕ್ಕೆ ಬೇಯಿಸಿಟ್ಟಿದ್ದೀವಿ. ಚಿಕನ್ ತರೋದು ಅಂದರೆ ಕೋಳಿ ಎಲ್ಲ ಕೊಯ್ದು ತರಬೇಕಂದ್ರೆ 2-3 ಗಂಟೆ ಆಗುತ್ತೆ, ಸಂಜೆ ಊಟಕ್ಕೆ ಆಗ್ಬಿಡುತ್ತೆ. ಹಾಗಾಗಿ ಮಧ್ಯಾಹ್ನದ ಊಟಕ್ಕೆ ನೋಡಿ ಇದು ಫಿಶ್ ಕರಿ ಇದೆ, ಬಾಂಗಡಿ ಫಿಶ್ ಕರಿಯನ್ನು ಮಾಡಿರೋದು. ಇದು ರಾಗಿ ಗಂಜಿ. ಹಾಂ, ನೆಕ್ಸ್ಟು ಇದು ಮೆಂತೆ ಸೊಪ್ಪಿನ ಪಲ್ಯ. ಸೊ ಇಷ್ಟು ಸ್ಪೆಷಲ್ ಇವತ್ತು.
ಹಾಗೆಯೇ ನಾಟಿ ಕೋಳಿ ಏನಾದರೂ ಇದ್ದರೆ ಈ ಥರ ರೆಸಿಪಿಯನ್ನು ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ.
ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಹಾಕ್ಕೊಂಡು ಫ್ರೈ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಇದು ಸ್ವಲ್ಪ ಚಿಕನ್ ಚಾಪ್ಸ್ ಮತ್ತು ಮಟನ್ ಚಾಪ್ಸ್ ಮಾಡ್ತಾರಲ್ವ, ಅದೇ ಥರನೇ ಸ್ವಲ್ಪ ಚೇಂಜಸ್ ಇರುತ್ತೆ. ಸ್ವಲ್ಪ ಸಾಂಬಾರು ಥರ ಮಾಡೋದು. ಸ್ವಲ್ಪ ಮೆಂತ್ಯ ಸೊಪ್ಪು ಹಾಕೋತೀನಿ. ನೆಕ್ಸ್ಟು ಸ್ವಲ್ಪ ಪಾಲಕ್ ಸೊಪ್ಪು, ಹಾಗೆಯೇ ಕೊತ್ತಂಬರಿ ಸೊಪ್ಪು. ಸ್ವಲ್ಪ ನಾಟಿ ಸ್ಟೈಲಲ್ಲಿ ಅಂದರೆ ಇದೆಲ್ಲ ಮಾಡ್ತೀವಲ್ವ, ಚಾಪ್ಸ್ ಎಲ್ಲ ಮಾಡ್ತೀವಲ್ವ, ಚಿಕನ್ ಚಾಪ್ಸು ಮಟನ್ ಚಾಪ್ಸು ಆ ಥರ. ಬಟ್ ಚಿಕನ್ ಸಾಂಬಾರು ಮಾಡೋದು. ಸ್ವಲ್ಪ ಬಾಡಿಸ್ಕೊಂಡ್ರೆ ಸಾಕಿದನ್ನು. ನೋಡಿ, ಇಷ್ಟು ಬಾಡಿಸ್ಕೊಂಡಿದ್ದೀನಿ, ಇಷ್ಟಾದರೆ ಸಾಕಿದ್ದು. ಇವಾಗ 8ರಿಂದ 10 ಆಗುವಷ್ಟು ಮೆಣಸು ಹಾಕಿದ್ದೀನಿ. ಸ್ವಲ್ಪ ಖಾರ ಇದೆ ಮೆಣಸು, ಸೊ ಅದಕ್ಕೇ. ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಕಾಳು. ನೆಕ್ಸ್ಟು ಎಲ್ಲ ಥರ ಗರಂ ಮಸಾಲೆ ಸಾಮಾನು ಬರುತ್ತಲ್ವ, ಸೊ ಅದನ್ನು ಹಾಕೋತಾ ಇದ್ದೀನಿ. ನಿಮ್ಮ ಹತ್ರ ಯಾವ್ಯಾವ ಗರಂ ಮಸಾಲೆ ಇದೆ ಸೊ ಅದನ್ನು ಹಾಕೋಬೋದು. ಗಸಗಸೆ, ಲವಂಗ, ಏಲಕ್ಕಿ, ಹಾಗೆಯೇ ಪಲಾವ್ ಎಲೆ, ಚಕ್ಕೆ ಪ್ರತಿಯೊಂದು ಹಾಕೋಬೇಕು.
ಸೊ ಇದಾಗಿದೆ ಇವಾಗ ಸಾಕು. 1 kg chicken ಇದೆ, ಹಾಗಾಗಿ ಒಂದು ತೆಂಗಿನಕಾಯಿನ ತಗೊಂಡು ತುರ್ಕೊಂಡಿದ್ದು.
ಒಂದು 2ರಿಂದ 3 ನಿಮಿಷ ಫ್ರೈ ಮಾಡಿದ್ದೀನಿ ನಾನು ಅಷ್ಟೇ. ಸೊ ಆಫ್ ಮಾಡಿಬಿಡ್ತೀನಿ. ಸೊ ಇದೇ ದೊಡ್ಡ ಕೆಲಸ ಅಲ್ವಾ, ಇವಾಗ ಆಲ್ಮೋಸ್ಟ್ ಆಗಿ ಮುಗೀತು. ಹಾಗೆಯೇ ಇವಾಗ ತೆಂಗಿನಕಾಯಿನ ಹುರಿದಾಯಿತು, ಮಸಾಲೆಯನ್ನು ಹಾಕೋಬೇಕು ಮಿಕ್ಸಿಗೆ ಅಷ್ಟೇ. ನಾನು ಚಿಕನ್ ಮ್ಯಾರಿನೇಷನ್ಗೆ ಸ್ವಲ್ಪ ಅಂದರೆ ಅರ್ಧ ನಿಂಬೆಹಣ್ಣು ಪೀಸು, ಅರ್ಧ ನಿಂಬೆಹಣ್ಣು ಹಿಂಡ್ಕೊಂಡಿದ್ದೆ. ಹಾಗೆಯೇ ಸ್ವಲ್ಪ ಖಾರ ಪುಡಿ, ಸ್ವಲ್ಪ ಅರಿಶಿನ ಪುಡಿ, ಹಾಗೆಯೇ ಸ್ವಲ್ಪ ಗರಂ ಮಸಾಲ ಪುಡಿ ಹಾಕಿ ಮ್ಯಾರಿನೇಷನ್ಗೆ ಇಟ್ಟಿದ್ದೆ. ಹಾಗೆಯೇ ಇವಾಗ ಸ್ವಲ್ಪ ಎಣ್ಣೆ ಹಾಕಿ, ನೆಕ್ಸ್ಟು ಸ್ವಲ್ಪ ಈರುಳ್ಳಿ ಹಾಕಿ, ಟೊಮೆಟೊ ಹಾಕಿ, ಚಿಕನ್ ಹಾಕಿ ಈ ಥರ ಬೇಯಿಸೋಕೆ ಇಟ್ಟಿದ್ದೀನಿ. ನೋಡಿ, ನೀರೆಲ್ಲ ಬಿಟ್ಕೊಂಡಿದೆ, ಬೇಯಲಿದೆ ಇವಾಗ, ನಾಟಿ ಕೋಳಿ ಅಲ್ವಾ, ಸೊ ಬೇಯಬೇಕು. ಇವಾಗ ಚಿಕನ್ ಚೆನ್ನಾಗಿ ಬೆಂದಿದೆ. ಇದಕ್ಕೆ ನಾನು ಮಾಡಿಟ್ಕೊಂಡಂಥ ಮಸಾಲೆ ಹಾಕ್ತೀನಿ ಈಗ. ಇನ್ನೂ ಸ್ವಲ್ಪ ಮಸಾಲೆ ಇತ್ತಲ್ವ, ಅದನ್ನು ಹಾಕೋತಾ ಇದ್ದೀನಿ.
ಸೊ ಇನ್ನೂ ಸ್ವಲ್ಪ ಮಸಾಲೆ ಇತ್ತಲ್ವ, ಅದನ್ನು ಕೂಡ ಇವಾಗ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡೋಣ ಚೆನ್ನಾಗಿ.
ಈ ಕಲರ್ ಬಂದಿದೆ, ನಾವು ಸೊಪ್ಪನ್ನೆಲ್ಲ ಹಾಕಿದ್ದೀವಲ್ವ, ಸೊ ಇದು ಚೆನ್ನಾಗಿ ಕುದಿಲಿ. ಇವಾಗ ನೋಡಿ, ಈ ಚಿಕನ್ ಸಾಂಬಾರು ತುಂಬ ಚೆನ್ನಾಗಿ ಕುದೀತಾ ಇದೆ. ಕೊತ್ತಂಬರಿ ಸೊಪ್ಪು ಹಾಕ್ತೀನಿ ಸ್ವಲ್ಪ.
ಸೊ ನಾಟಿ ಸ್ಟೈಲಲ್ಲಿ ನಾಟಿ ಕೋಳಿ ಚಿಕನ್ ಸಾಂಬಾರು ರೆಡಿಯಾಗಿದೆ. ತುಂಬ ಅದ್ಭುತವಾಗಿ ಬಂದಿದೆ.
ಕೊಟ್ಟೆ ಕಡುಬು ಟೇಸ್ಟ್ ಯಾವ ಥರ ಇದೆ ನೋಡೋಣ. ಸಖತ್ತಾಗಿದೆ ಚಿಕನ್ ಸಾಂಬಾರು. ನಿಜವಾಗೂ ತುಂಬ ಚೆನ್ನಾಗಿದೆ. ಸೊ ನೀವು ಕೂಡ ತುಂಬ ಚೆನ್ನಾಗಿದೆ, ನೀವು ಕೂಡ ಟ್ರೈ ಮಾಡ್ಬೋದು.
ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Take care. Bye.